ಜಯಂತಿಯನ್ನು 516ನೇ ಜಯಂತಿಯನ್ನು ವೇಮಗಲ್ ಗ್ರಾಮದಲ್ಲಿ ತುಂಬ ಅದ್ಧೂರಿಯಾಗಿ ಮಾಡುತ್ತಿದ್ದೇವೆ. ಏನು ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಒಕ್ಕಲಿಗರ ಸಂಘ ಅಡಿಯಲ್ಲಿ ವೇಮಗಲ್ ಹೋಬಳಿ ಒಕ್ಕಲಿಗರ ಸಂಘ ಉದಯ ಆಗಿದೆ. ಆ ಒಂದು ಸಂಘದ ಅಡಿಯಲ್ಲಿ ಇವತ್ತು ನಾವು ವಿಜೃಂಭಣೆಯಿಂದ ವೇಮಗಲ್ ಗ್ರಾಮದಲ್ಲಿ
ಹೇಳಿ ಹೇಳಿದ್ದೆ.
ವಿಶೇಷವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಬೇಕಂತ ಸಂಘದ ತೀರ್ಮಾನದಂತೆ 27/6/2025 ಈ ನಮ್ಮ ವೇಮಗಲ್ ಗ್ರಾಮದ ಪ್ರವಾಸಿ ಮಂದಿರದ ಹತ್ತಿರ ಎಲ್ಲರೂ ಬರಬೇಕು. 9 ಗಂಟೆಗೆ ಅವತ್ತು ಚಾಲನೆ ಕೊಡ್ತೀವಿ. ಈಗಾಗಲೇ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಸುಮಾರು 50 ಪಲ್ಲಕ್ಕಿಗಳು ನಮ್ಮ ವೇಮಗಲ್ಲು ಹೋಬಳಿ ವ್ಯಾಪ್ತಿಯಲ್ಲಿ ಬರಬೇಕು ಅನ್ನೋ ವಿಚಾರನ ಇಟ್ಕೊಂಡು ಸತತವಾಗಿ ಸುಮಾರು ಒಂದು ತಿಂಗಳಿನಿಂದ ನಮ್ಮ ಎಲ್ಲ ನಿರ್ದೇಶಕರು ನಾವೆಲ್ಲರೂ ಸೇರಿ ಸಂಪರ್ಕದಲ್ಲಿ ಪಲ್ಲಕ್ಕಿಗಳು ತರೋದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಮಾನ್ಯ KV ಶಂಕರಪ್ಪನವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಮಾನ್ಯ ಕೃಷ್ಣಾರೆಡ್ಡಿಯವರು, ಮತ್ತು ನಮ್ಮ ಒಕ್ಕಲಿಗ ರಾಜ್ಯ ನಿರ್ದೇಶಕರು ಆದಂಥ ಡಾಕ್ಟರ್ ರಮೇಶ್ ಅವರು, ಯಲವಳ್ಳಿ ರಮೇಶ್ ಅಣ್ಣವರು, ಕೋನಪರೆಡ್ಡಿಯವರು, ಅದೇ ರೀತಿ ನಮ್ಮ ಸಮುದಾಯದ ಹಲವು ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ನಾವು ಆಚರಣೆ ಮಾಡುವ ಉದ್ದೇಶ ಏನಂತಂತಂದ್ರೆ, ಎಲ್ಲ ಸಮುದಾಯಕ್ಕೂ ಪ್ರೀತಿ ವಿಶ್ವಾಸದಿಂದ ನಾವು ಇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಸಮುದಾಯದವರನ್ನು ಅವತ್ತು ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲ ಸಮುದಾಯದ ಪ್ರಮುಖ ಮುಖಂಡರನ್ನ ಕರೆಸಿ ನಾವು ಏನು ಪ್ರವಾಸಿ ಮಂದಿರದ ಹತ್ರ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ. ಅವತ್ತು ಎಲ್ಲ ಸಮುದಾಯದ ಮುಖಂಡರನ್ನ ನಮ್ಮ ಸಂಘದ ವತಿಯಿಂದ ಅಭಿನಂದಿಸ್ತೀವಿ. ಈ ಒಂದು ಕಾರ್ಯದಲ್ಲಿ ನಮ್ಮ ಸಮುದಾಯದ ಮುಖಂಡರು ಒಗ್ಗಟ್ಟಿನಿಂದ 516ನೇ ಜಯಂತಿಯನ್ನ ಆಚರಣೆ ಮಾಡೋ ವಿಚಾರವಾಗಿ ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಪಲ್ಲಕ್ಕಿಗಳು ನಿಮ್ಮ ನಿಮ್ಮ ಊರುಗಳ ಗ್ರಾಮಗಳಿಂದ ಮೆರವಣಿಗೆ ಮುಖಾಂತರ 9 ಗಂಟೆಗೆ ಸರಿಯಾಗಿ ಬೆಳಿಗ್ಗೆ 27ನೇ ತಾರೀಕು 9 ಗಂಟೆಗೆ ಸರಿಯಾಗಿ ಬರಬೇಕು ಅಂತ ವಿನಂತಿ ಮಾಡ್ತೀನಿ. ಮತ್ತು ವೇಮಗಲ್ ಪ್ರಮುಖ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿ ನಂತರ ಕೋಲಾರಕ್ಕೆ ಹೋಗಿ ಕೋಲಾರದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ತದನಂತರ ಅವರವರ ಗ್ರಾಮಗಳಿಗೆ ಹೋಗಿ ಮೆರವಣಿಗೆ ಮಾಡುವಂಥ ಕಾರ್ಯಕ್ರಮನ ಇಟ್ಕೊಂಡೈತೆ.
ಹಲೋ ಹಲೋ, ವೇಮಗಲ್ಲು ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಒಂದು 5 ನಿಮಿಷ.
ಈ ಒಂದು ಕಾರ್ಯಕ್ಕೆ ನಮ್ಮ ಸಮುದಾಯದ ಮುಖಂಡರು, ಯುವಕ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಎಲ್ಲ ನಿರ್ದೇಶಕರ ಪರವಾಗಿ ನಾನು ವಿನಂತಿ ಮಾಡ್ತೀನಿ.
ನೀವು 5 ನಿಮಿಷ ಫೋನ್ ಮಾಡಿ.